ದೆಹಲಿಯ ಕೆಂಪುಕೋಟೆ ಬಳಿ ನವೆಂಬರ್ 10ರಂದು ಸಂಭವಿಸಿದ ಸ್ಫೋಟದಲ್ಲಿ 13 ಮಂದಿ ಸಾವಿಗೀಡಾಗಿ 20ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಘಟನೆಯ ಬಗ್ಗೆ ಎನ್ಐಎ ತನಿಖೆ ನಡೆಸ್ತಾ ಇದೆ. ಸುರಕ್ಷತೆಯ ಪ್ರಶ್ನೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಭಯೋತ್ಪಾದನೆ ವಿರುದ್ಧ ಮೋದಿ ಸರ್ಕಾರ ಝೀರೋ ಟಾಲರೆನ್ಸ್ ನೀತಿ ಹೊಂದಿದೆ ಅಂತ ದಿನ ಬೆಳಗಾದ್ರೆ ಅಮಿತ್ ಶಾ ಹೇಳ್ತಾನೆ ಇದ್ದಾರೆ. ದೇಶದಲ್ಲಿ ಭಯೋತ್ಪಾದನೆ ಇನ್ನೊಂದೇ ವರ್ಷದಲ್ಲಿ ಕೊನೆಗೊಳ್ಳಲಿದೆ ಅಂತ ಕೂಡ ಅವರು ಹೇಳ್ತಿದ್ದಾರೆ. ಪ್ರತಿ ಭಯೋತ್ಪಾದಕ ದಾಳಿಯ ನಂತರವೂ ಮೋದಿ ಮತ್ತು ಅಮಿತ್ ಶಾ ಅಬ್ಬರಿಸೋದು ನಡೆಯುತ್ತೆ. ಆದರೆ ಭಯೋತ್ಪಾದನೆ ನಿಲ್ತಿಲ್ಲ ಎನ್ನುವ ಕಟು ವಾಸ್ತವವನ್ನ ಈ ದೇಶ ನೋಡ್ತಾನೆ ಇರಬೇಕಾಗಿದೆ. 2014ರಲ್ಲಿ ಅಧಿಕಾರಕ್ಕೆ ಬರುವಾಗ ಮೋದಿ ಕೊಟ್ಟ ಬಹಳ ದೊಡ್ಡ ಭರವಸೆಗಳಲ್ಲಿ ರಾಷ್ಟ್ರೀಯ ಸುರಕ್ಷತೆ ಕೂಡ ಒಂದು. ಆದರೆ ಈ 11 ವರ್ಷಗಳಲ್ಲಿ ಏನೇನೆಲ್ಲ ಆಯಿತು ಅಂತ ನೋಡಿದ್ರೆ ಸರ್ಕಾರದ ಭರವಸೆಯೂ ಸುಳ್ಳಾಗಿದೆ, ಅಬ್ಬರವೂ ಸುಳ್ಳಾಗಿದೆ ಅನ್ನೋದು ಗೊತ್ತಾಗತ್ತೆ. ಈ ಅವಧಿಯಲ್ಲಿ ಹಲವು ದಾಳಿಗಳು ನಡೆದಿವೆ, ದೇಶವನ್ನೇ ನಡುಗಿಸಿವೆ, ಎಷ್ಟೋ ಜೀವಗಳನ್ನ ಬಲಿ ಪಡೆದಿವೆ, ಅಮಾಯಕರ ಬದುಕನ್ನೇ ಕಸಿದಿವೆ. ಇದೆಲ್ಲದರ ನಡುವೆ ಭಯೋತ್ಪಾದನೆಯನ್ನೇ ರಾಜಕೀಯಕ್ಕೆ ಬಂಡವಾಳ ಮಾಡಿಕೊಳ್ಳೋದೂ ನಡೆದಿದೆ. ಹಿಂತಿರುಗಿ ನೋಡಿದ್ರೆ ಒಂದೊಂದು ಅಧ್ಯಾಯವು ಹೇಗೆ ಕರಾಳವಾಗಿದೆ ಅನ್ನೋದನ್ನ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ದೇಶದಲ್ಲಿ ಮತ್ತೊಮ್ಮೆ ಆತಂಕದ ಕರಿನೆರಳು ಕವಿದಿದೆ. ದೆಹಲಿ ಸ್ಫೋಟ ರಾಜಧಾನಿಯನ್ನ ಬೆಚ್ಚಿ ಬೀಳಿಸಿರೋದ್ರ ಜೊತೆಗೆ ದೇಶಾದ್ಯಂತ ಭೀತಿಗೆ ಕಾರಣ ಆಗಿದೆ. 2014ರ ನಂತರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರ ಹಿಡಿದ ನಂತರ ದೇಶದಲ್ಲಿ ಹಲವು ಸ್ಫೋಟ ಪ್ರಕರಣಗಳು ನಡೆದಿವೆ. ಆದರೆ ದೆಹಲಿಯಲ್ಲಿ ಅದೇ ಮೋದಿ ಸರ್ಕಾರದ ನದರಿನ ಅಡಿನೇ ನಡೆದಿರುವ ಸ್ಫೋಟ ಇದಾಗಿದೆ. ಮೋದಿ ಆಡಳಿತದಲ್ಲಿ ಮಾತ್ರ ದೇಶ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಎಂಬ ಬಿಜೆಪಿಯ ಬೊಗಳೆಯನ್ನ ಈ ಘಟನೆ ಸುಳ್ಳು ಮಾಡಿದೆ. ಈಗಾಗಲೇ ಬಂದಿರುವ ಹಲವು ವರದಿಗಳು ಭದ್ರತಾ ವ್ಯವಸ್ಥೆಗಳಲ್ಲಿನ ದೊಡ್ಡ ಲೋಪಗಳ ಕಡೆ ಬೊಟ್ಟು ಮಾಡಿವೆ. ದೆಹಲಿ ಪೊಲೀಸರು ಏನ್ ಮಾಡ್ತಿದ್ರು ಅನ್ನೋ ಪ್ರಶ್ನೆ ಎದ್ದಿದೆ. ಘಟನೆಯನ್ನ ಭಯೋತ್ಪಾದಕ ಕೃತ್ಯ ಅಂತ ಸರ್ಕಾರ ಘೋಷಿಸಿದ್ದು, ಈಗ ಲೋಪಗಳ ಬಗ್ಗೆ ವಿಮರ್ಶಿಸಿಕೊಳ್ಳುವ ಬದಲು ಮತ್ತೊಮ್ಮೆ ಅಲ್ಪಸಂಖ್ಯಾತರನ್ನ ಭಯೋತ್ಪಾದಕರು ಅಂತ ನೋಡುವ ಬಗ್ಗೆನೇ ನಿರೂಪಣೆಗಳಿಗೆ ಒತ್ತು ನೀಡಲಿವೆ ಅನ್ನೋದು ಸ್ಪಷ್ಟ. ಸ್ಫೋಟ ನಡೆಸೋಕೆ ಬಳಸಿದ ಕಾರನ್ನ ನಡೆಸ್ತಾ ಇದ್ದ ವ್ಯಕ್ತಿಯೂ ಸತ್ತಿದ್ದು, ದೇಶದ ಇತರ ಕಡೆಗಳಲ್ಲಿ ಭಯೋತ್ಪಾದನಾ ದಾಳಿಗಳ ಒಳಸಂಚು ಮಾಡಿದ್ದ ಇತರ ಗುಂಪಿನೊಂದಿಗೆ ಆತ ಸಂಪರ್ಕ ಹೊಂದಿದ್ದ ಅಂತ ಹೇಳಲಾಗ್ತಾ ಇದೆ. ವೈಟ್ ಕಾಲರ್ ಭಯೋತ್ಪಾದನೆ ಎಂಬ ಚರ್ಚೆಯನ್ನು ಎತ್ತಲಾಗಿದೆ. ಶಂಕಿತ ಆರೋಪಿ ಡಾಕ್ಟರ್ ಉಮರ್ ನಬಿಯ ಪುಲ್ವಾಮಾದ ಕ್ವಿಲ್ ಗ್ರಾಮದಲ್ಲಿನ ಮನೆಯನ್ನು ಭದ್ರತಾ ಪಡೆಗಳು ಧ್ವಂಸಗೊಳಿಸಿವೆ. ಪುಲ್ವಾಮಾ ದಾಳಿಯೊಂದಿಗೂ ನಬಿ ಹೆಸರನ್ನ ಜೋಡಿಸಲಾಗಿದೆ. ಭಯೋತ್ಪಾದಕ ದಾಳಿ ನಡೆದಾಗ್ಲೆಲ್ಲ ಸರ್ಕಾರ ಮತ್ತು ಮಡಿಲ ಮೀಡಿಯಾಗಳ ಕಣ್ಣು ಮೊದಲು ಹರಿಯೋದೆ ಮುಸ್ಲಿಮರ ಕಡೆಗೆ ಅನ್ನೋದು ಈಗ ಅತ್ಯಂತ ಸಾಮಾನ್ಯ ಸಂಗತಿಯಾಗಿದೆ. ಭಯೋತ್ಪಾದನೆಯ ಹೆಸರಲ್ಲಿ ಕೋಮು ಧ್ರುವೀಕರಣದ ರಾಜಕೀಯ ಬಲಗೊಳ್ತಾ ಇದೆ. ದೆಹಲಿ ಸ್ಫೋಟ ಪ್ರಕರಣದ ತನಿಖೆ ಎಲ್ಲಿ ಹೋಗಿ ಮುಟ್ಟತ್ತೋ ಗೊತ್ತಿಲ್ಲ. ಆದರೆ ಆರೋಪ ಹೊತ್ತವರ ಕುಟುಂಬಗಳು ನಿತ್ಯವೂ ಎದುರಿಸಬೇಕಾದ ಸಂಕಟ, ಈ ಸಮಾಜದ ದೃಷ್ಟಿಯನ್ನು ಎದುರಿಸಬೇಕಾಗುವಲ್ಲಿನ ತಳಮಳ ಸಣ್ಣದಲ್ಲ. ದೇಶದ ರಾಜಧಾನಿಯಲ್ಲಿ ಈ ಬಾರಿ ಮತ್ತೊಮ್ಮೆ ದೇಶವನ್ನೇ ನಡುಗಿಸುವ ಸದ್ದು ಕೇಳಿಸಿದೆ ಅನ್ನೋ ಕಾರಣಕ್ಕಾಗಿ ದೆಹಲಿ ಸ್ಫೋಟಗಳ ಇತಿಹಾಸವನ್ನ ಒಮ್ಮೆ ನಾವು ಗಮನಿಸಬೇಕು. ದೆಹಲಿಯಲ್ಲಿನ ಈಗಿನ ಸ್ಫೋಟ ಕಳೆದ 14 ವರ್ಷಗಳಲ್ಲಿ ಮೊದಲನೆಯದ್ದು.
1985ರಿಂದ 2025ರವರೆಗಿನ 40 ವರ್ಷಗಳಲ್ಲಿ ದೆಹಲಿಯಲ್ಲಿ ಒಟ್ಟು 23 ಬಾಂಬ್ ಸ್ಫೋಟಗಳು ಸಂಭವಿಸಿವೆ. ನವೆಂಬರ್ 10ರ ಸಂಜೆ ಕೆಂಪುಕೋಟೆಯ ಮುಂದೆ ನಡೆದ ಕಾರು ಸ್ಫೋಟ ದೆಹಲಿಯಲ್ಲಿ ನಡೆದ 24ನೇ ಬಾಂಬ್ ಸ್ಫೋಟ ಆಗಿದೆ. 1985ರ ಮೇ 10 ಇದ್ದಕ್ಕಿದ್ದಂತೆ ದೆಹಲಿಯ ಹಲವಾರು ಸ್ಥಳಗಳಲ್ಲಿ ಬಾಂಬ್ಗಳು ಸ್ಫೋಟಗೊಂಡಿದ್ವು. ಆ ಸರಣಿ ಸ್ಫೋಟಗಳಲ್ಲಿ 49 ಜನ ಸಾವನ್ನಪ್ಪಿ 127ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು ಅಂತ ಹೇಳಲಾಗಿದೆ. ಟ್ರಾನ್ಸಿಸ್ಟರ್ಗಳನ್ನು ಬಳಸಿ ಆ ಸ್ಫೋಟವನ್ನ ನಡೆಸಲಾಗಿತ್ತು ಮತ್ತದು ಖಲಿಸ್ತಾನಿ ಉಗ್ರರ ಪಿತೂರಿ ಅಂತ ಬಯಲಾಗಿತ್ತು. 1996 ಮೇ 21 ಲಜ್ಪತ್ ನಗರದ ಕೇಂದ್ರ ಮಾರುಕಟ್ಟೆಯಲ್ಲಿ ಭಾರೀ ಸ್ಫೋಟ ಸಂಭವಿಸಿ 13 ಜನ ಸಾವನ್ನಪ್ಪಿದ್ರು ಮತ್ತು 28ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಈ ದಾಳಿಯ ಹೊಣೆಯನ್ನ ಜಮ್ಮು ಕಾಶ್ಮೀರ ಇಸ್ಲಾಮಿಕ್ ಫ್ರಂಟ್ ಹೊತ್ಕೊಳ್ತು. 1997 ಜನವರಿ 9 ಲಜ್ಪತ್ ನಗರ ಸ್ಫೋಟದ ಸುಮಾರು 6 ತಿಂಗಳ ನಂತರ ದೆಹಲಿ ಪೊಲೀಸ್ ಪ್ರಧಾನ ಕಚೇರಿಯ ಮುಂದೆ ಸ್ಫೋಟ ಸಂಭವಿಸಿತ್ತು. 50 ಜನ ಗಾಯಗೊಂಡಿದ್ರು. 1997 ಅಕ್ಟೋಬರ್ 1 ಸದರ್ ಬಜಾರ್ ಪ್ರದೇಶದಲ್ಲಿ ಮೆರವಣಿಗೆ ನಡೀತಾ ಇದ್ದಾಗ 2 ಸ್ಫೋಟ ಸಂಭವಿಸಿ 30 ಜನ ಗಾಯಗೊಂಡರು. 1997 ಅಕ್ಟೋಬರ್ 10 ಕಿಂಗ್ಸ್ವೇ ಕ್ಯಾಂಪ್ನ ಶಾಂತಿವನದಲ್ಲಿ 3 ಸ್ಫೋಟಗಳು ಆಯಿತು. ಒಬ್ಬ ವ್ಯಕ್ತಿ ಸಾವನ್ನಪ್ಪಿ 16 ಮಂದಿ ಗಾಯಗೊಂಡರು. 1997ರ ಅಕ್ಟೋಬರ್ 18 ರಾಣಿಬಾಗ್ ಬಜಾರ್ನಲ್ಲಿ ಸ್ಫೋಟ ಆಯಿತು. ಆ ಅವಳಿ ಬಾಂಬ್ ಸ್ಫೋಟಗಳಲ್ಲಿ ಓರ್ವ ಸಾವನ್ನಪ್ಪಿ 23 ಮಂದಿ ಗಾಯಗೊಂಡಿದ್ರು. 1997ರ ಅಕ್ಟೋಬರ್ 26 ಕರೋಲ್ಬಾಗ್ನಲ್ಲಿ ಸಂಭವಿಸಿತು. ಅವಳಿ ಬಾಂಬ್ಗಳು ಇಲ್ಲಿ ಸ್ಫೋಟಗೊಂಡು ಒಬ್ಬ ಸಾವನ್ನಪ್ಪಿ 34 ಮಂದಿ ಗಾಯಗೊಂಡಿದ್ರು. 1997ರ ನವೆಂಬರ್ 30 ಕೆಂಪುಕೋಟೆಯ ಪಕ್ಕದ ಪ್ರದೇಶದಲ್ಲಿ ಸಂಭವಿಸಿದ 2 ಬಾಂಬ್ಗಳಲ್ಲಿ 3 ಸಾವನ್ನಪ್ಪಿ 70ಕ್ಕೂ ಹೆಚ್ಚು ಜನ ಗಾಯಗೊಂಡರು. 1999ರ ಏಪ್ರಿಲ್ 16 ಹುಲಂಬಿ ಕಲಾನ್ ರೈಲು ನಿಲ್ದಾಣದಲ್ಲಿ ಸ್ಫೋಟ ಸಂಭವಿಸಿ 2 ಸಾವನ್ನಪ್ಪಿದ್ರು. 1999ರ ಜೂನ್ 3 ಹಳೆಯ ದೆಹಲಿ ಪ್ರದೇಶವಾದ ಚಾಂದಿನಿ ಚೌಕ್ನಲ್ಲಿ ಬಾಂಬ್ ಸ್ಫೋಟಗೊಂಡು 27 ಮಂದಿ ಗಾಯಗೊಂಡರು. 2000ನೇ ಇಸವಿಯ ಜನವರಿ 6 ಹಳೆಯ ದೆಹಲಿ ರೈಲು ನಿಲ್ದಾಣದಲ್ಲಿ ರೈಲಿನ ಒಳಗೆ ಸ್ಫೋಟ ಆಗಿ 20 ಜನ ಗಾಯಗೊಂಡರು. 2000ನೇ ಇಸವಿಯ ಫೆಬ್ರವರಿ 27 ಪಹರ್ಗಂಜ್ ಮಾರುಕಟ್ಟೆ ಪ್ರದೇಶದಲ್ಲಿ ಸ್ಫೋಟ ಆಗಿ 8 ಜನ ಗಾಯಗೊಂಡರು. 2000ನೇ ಇಸವಿಯ ಮಾರ್ಚ್ 16 ಸದರ್ ಬಜಾರನ್ನ ಎರಡನೇ ಬಾರಿಗೆ ಗುರಿಯಾಗಿಸಿ ನಡೆದ ಸ್ಫೋಟದಲ್ಲಿ 7 ಮಂದಿ ಗಾಯಗೊಂಡರು. 2000ನೇ ಇಸವಿಯ ಜೂನ್ 18 ಕೆಂಪುಕೋಟೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ 2 ಶಕ್ತಿಶಾಲಿ ಬಾಂಬ್ಗಳು ಸ್ಫೋಟಗೊಂಡು 8 ವರ್ಷದ ಬಾಲಕಿಯೂ ಸೇರಿ 2 ಸಾವನ್ನಪ್ಪಿದ್ರು, 12 ಮಂದಿ ಗಾಯಗೊಂಡರು. 2001 ಮೇ 9 ಡೌಲಾಸಿ ರಸ್ತೆಯಲ್ಲಿರುವ ಸೇನಾ ಪ್ರಧಾನ ಕಚೇರಿ ಮುಂದೆ ಸ್ಫೋಟ ಆಗಿ ಒಬ್ಬ ವ್ಯಕ್ತಿ ಗಾಯಗೊಂಡರು. 2001 ಮೇ 20 ಸಿಜಿಒ ಕಾಂಪ್ಲೆಕ್ಸ್ನಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ ಯಾರಿಗೂ ಹಾನಿ ಆಗಲಿಲ್ಲ. 2001 ಆಗಸ್ಟ್ 11 ದಕ್ಷಿಣ ವಿಸ್ತರಣಾ ಮಾರುಕಟ್ಟೆಯಲ್ಲಿನ ಸ್ಫೋಟದಲ್ಲಿ 2 ಗಾಯಗೊಂಡರು. 2001ರ ಡಿಸೆಂಬರ್ 13 ಬಾಂಬ್ಗಳು ಮತ್ತು ಬಂದೂಕುಗಳಿಂದ ಶಸ್ತ್ರಸಜ್ಜಿತ ಭಯೋತ್ಪಾದಕರು ಸಂಸತ್ ಭವನದ ಮೇಲೆ ನೇರವಾಗಿ ದಾಳಿ ಮಾಡಿದ್ರು. 2005 ಮೇ 22 ಲಿಬರ್ಟಿ ಮತ್ತು ಸತ್ಯಂ ಸಿನಿಮಾ ಮಂದಿರಗಳಲ್ಲಿ ಸರಣಿ ಸ್ಫೋಟಗಳು ಸಂಭವಿಸಿ ಓರ್ವ ವ್ಯಕ್ತಿ ಸಾವನ್ನಪ್ಪಿ 60 ಮಂದಿ ಗಾಯಗೊಂಡರು. 2005 ಅಕ್ಟೋಬರ್ 29 ಸರೋಜಿನಿ ನಗರ, ಪಹರ್ಗಂಜ್ ಮತ್ತು ಗೋವಿಂದಪುರಿಯಲ್ಲಿ ಬಸ್ನ ಒಳಗೆ ಸ್ಫೋಟಗಳನ್ನು ನಡೆಸಲಾಯಿತು.
ಈ ಭೀಕರ ದಾಳಿಯಲ್ಲಿ 62 ಮಂದಿ ಪ್ರಾಣವನ್ನು ಕಳ್ಕೊಂಡ್ರು. ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾ ಈ ದಾಳಿಯ ಹೊಣೆಯನ್ನು ಹೊತ್ಕೊಳ್ತು. 2006 ಏಪ್ರಿಲ್ 14 ಜಾಮಾ ಮಸೀದಿಯನ್ನ ಗುರಿಯಾಗಿಸಿ ನಡೆದ 2 ಸ್ಫೋಟಗಳಲ್ಲಿ 14 ಮಂದಿ ಗಾಯಗೊಂಡರು. 2008 ಸೆಪ್ಟೆಂಬರ್ 13 ದೆಹಲಿಯ 5 ಸ್ಥಳಗಳಲ್ಲಿ 45 ನಿಮಿಷಗಳಲ್ಲಿ ಸರಣಿ ಸ್ಫೋಟಗಳು ಸಂಭವಿಸಿದ್ವು. ಕರೋಲ್ ಬಾಗ್, ಗಫರ್ ಮಾರುಕಟ್ಟೆ, ಕನ್ನಾಟ್ ಪ್ಲೇಸ್ ಮತ್ತು ಗ್ರೇಟರ್ ಕೈಲಾಶ್ ಒನ್ ಅನ್ನು ಗುರಿಯಾಗಿಸಿಕೊಂಡ ಸ್ಫೋಟಗಳಲ್ಲಿ 30 ಜನ ಸಾವನ್ನಪ್ಪಿ 100ಕ್ಕಿಂತ ಹೆಚ್ಚು ಮಂದಿ ಗಾಯಗೊಂಡಿದ್ರು. 2011 ಸೆಪ್ಟೆಂಬರ್ 7 ದೆಹಲಿ ಹೈಕೋರ್ಟ್ ಮುಂದೆ ಬ್ರೀಫ್ ಕೇಸ್ನಲ್ಲಿ ಇರಿಸಲಾಗಿದ್ದ ಬಾಂಬ್ ಸ್ಫೋಟಗೊಂಡು 15 ಮಂದಿ ಸಾವನ್ನಪ್ಪಿ 50ಕ್ಕಿಂತ ಹೆಚ್ಚು ಜನ ಗಾಯಗೊಂಡರು. ಈಗ 2025ರ ನವೆಂಬರ್ 10ರಂದು ಕೆಂಪುಕೋಟೆಯ ಮುಂದೆ ಕಾರ್ ಬಾಂಬ್ ಸ್ಫೋಟಿಸಿ 13 ಜನ ಸಾವನ್ನಪ್ಪಿ 20ಕ್ಕಿಂತ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಗೊತ್ತೇ ಇರುವಂತೆ ಮೋದಿ ಸರ್ಕಾರ ಸುಳ್ಳು ಆಶ್ವಾಸನೆಗಳ ಮೇಲೇನೆ ನಿಂತಿದೆ. ಅದು ಹೇಳಿದ ಅಚ್ಚೇ ದಿನಗಳು ಕಡೆಗೂ ಬರಲಿಲ್ಲ. 2014ರಲ್ಲಿ ಅಧಿಕಾರಕ್ಕೆ ಬರುವಾಗ ರಾಷ್ಟ್ರೀಯ ಭದ್ರತೆ ವಿಷಯವನ್ನ ದೊಡ್ಡದಾಗಿ ಎತ್ತಲಾಗಿತ್ತು. ಅದಾದ 11 ವರ್ಷಗಳ ಬಳಿಕವೂ ಆಗ್ತಿರೋದೇನು ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗಿದೆ. ಉಗ್ರರ ದಾಳಿಗಳನ್ನು ತಡೆಯೋಕೆ ಮೋದಿ ಸರ್ಕಾರಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ? ದೇಶದಲ್ಲಿ ನಡೆದಿರುವ ಭಯೋತ್ಪಾದಕ ದಾಳಿಗಳ ಕುರಿತು ಕೇಂದ್ರ ಗೃಹ ಇಲಾಖೆ ನೀಡಿರುವ ಅಂಕಿಅಂಶಗಳು ನಿಜಕ್ಕೂ ಆತಂಕಕಾರಿಯಾಗಿವೆ. ಜಮ್ಮು ಕಾಶ್ಮೀರ ಒಂದರಲ್ಲಿ 2014ರಿಂದ 2025ರವರೆಗೆ 3000ಕ್ಕೂ ಹೆಚ್ಚು ಭಯೋತ್ಪಾದಕ ಘಟನೆಗಳು ನಡೆದಿವೆ. ಇಡೀ ದೇಶದಲ್ಲಿ ಭಯೋತ್ಪಾದಕ ಕೃತ್ಯಗಳ ಸಂಖ್ಯೆ 5000 ದಾಟಿದೆ ಮತ್ತು ಈ ಅವಧಿಯಲ್ಲಿ ಸಾವಿರಾರು ಯೋಧರು, ನಾಗರಿಕರು ಮತ್ತು ಭದ್ರತಾ ಸಿಬ್ಬಂದಿ ಬಲಿಯಾಗಿದ್ದಾರೆ. ಮೋದಿ ಸರ್ಕಾರದ ಅವಧಿಯಲ್ಲಿನ ಭಯೋತ್ಪಾದಕ ದಾಳಿಗಳನ್ನು ಪಟ್ಟಿ ಮಾಡೋದಾದರೆ 2014 ಅಸ್ಸಾಂ ಹಿಂಸಾಚಾರ, 2014 ಬೆಂಗಳೂರು ಚರ್ಚ್ ಸ್ಟ್ರೀಟ್ನಲ್ಲಿ ಸ್ಫೋಟ, 2015 ಜಮ್ಮು ದಾಳಿ, 2015 ಮಣಿಪುರ ದಾಳಿ, 2015 ಗುರುದಾಸ್ಪುರ ದಾಳಿ, 2016 ಪಠಾಣ್ಕೋಟ್ ದಾಳಿ, 2016 ಪ್ಯಾಂಪೋರ್ ದಾಳಿ, 2016 ಕೋಕ್ರಜಾರ್ ಗುಂಡಿನ ದಾಳಿ, 2016 ಉರಿ ದಾಳಿ, 2016 ಬಾರಾಮುಲ್ಲಾ ದಾಳಿ, 2016 ಹಂದ್ವಾರ ದಾಳಿ, 2016 ನಗ್ರೋಟಾ ಸೇನಾ ನೆಲೆಯ ಮೇಲಿನ ದಾಳಿ, 2017 ಭೋಪಾಲ್ ಉಜ್ಜಯಿನಿ ಪ್ಯಾಸೆಂಜರ್ ರೈಲಿನ ಮೇಲಿನ ಬಾಂಬ್ ದಾಳಿ, 2017 ಸುಕ್ಮಾ ದಾಳಿ, 2017 ಅಮರ್ನಾಥ್ ಯಾತ್ರಿಕರ ಮೇಲಿನ ದಾಳಿ, 2018 ಸುಂಜುವಾನ್ ದಾಳಿ, 2018 ಮತ್ತೆ ಸುಕ್ಮಾ ದಾಳಿ, 2019 ಪುಲ್ವಾಮಾ ದಾಳಿ, 2019 ಜಮ್ಮು ಬಸ್ ನಿಲ್ದಾಣದಲ್ಲಿ ಗ್ರೆನೇಡ್ ಸ್ಫೋಟ, 2019 ದಂತೇವಾಡ ದಾಳಿ, 2019 ಕಿಶ್ತ್ವಾರ್ನಲ್ಲಿ ಗಡ್ಚಿರೋಲಿ ನಕ್ಸಲ್ ಬಾಂಬ್ ದಾಳಿ, RSSನ ಕಾರ್ಯಕರ್ತನ ಹತ್ಯೆ. ಜೂನ್ 2019 ಕಾಶ್ಮೀರ ದಾಳಿ, 2020 ಸುಕ್ಮಾ ಮಾವೋವಾದಿಗಳ ದಾಳಿ, 2021 ಸುಕ್ಮಾ ಬಿಜಾಪುರ ದಾಳಿ, 2023 ರಾಜೌರಿ ದಾಳಿ, 2023 ಯಲತ್ತೂರು ರೈಲಿಗೆ ಬೆಂಕಿ, 2023ರಲ್ಲಿ ದಾಂತೇವಾಡ ಬಾಂಬ್ ದಾಳಿ, ಎರ್ನಾಕುಲಂ ಯೆಹೋವನ ವಿಟ್ನೆಸ್ ಸಮಾವೇಶ ಕೇಂದ್ರ ಸ್ಫೋಟ, 2024 ಬೆಂಗಳೂರು ಕೆಫೆ ಬಾಂಬ್ ದಾಳಿ, 2024ರಲ್ಲಿ ರಿಯಾಸಿ ದಾಳಿ, 2025 ಪಹಲ್ಗಾಮ್ ದಾಳಿ ಮತ್ತು ಈಗ ಕೆಂಪುಕೋಟೆಯ ಹತ್ತಿರ ಬಾಂಬ್ ಸ್ಫೋಟ.
ಗುರುದಾಸ್ಪುರ ದಾಳಿ 2014ರಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಾಗ ಮೊದಲ ದೊಡ್ಡ ದಾಳಿ 2015ರ ಜುಲೈನಲ್ಲಿ ಪಂಜಾಬ್ನ ಗುರುದಾಸ್ಪುರದಲ್ಲಿ ನಡೆಯಿತು. ಪಾಕಿಸ್ತಾನದಿಂದ ಬಂದ ಉಗ್ರರು ಪೊಲೀಸ್ ಠಾಣೆ ಮತ್ತು ಬಸ್ ಮೇಲೆ ದಾಳಿ ನಡೆಸಿ 7 ಮಂದಿಯನ್ನ ಕೊಂದ್ರು. ಇದಕ್ಕೆ ಕಾರಣ ಗಡಿ ಭದ್ರತೆಯಲ್ಲಿ ಇದ್ದ ಲೋಪಗಳು. ಪಠಾಣ್ಕೋಟ್ ದಾಳಿ 2016ರ ಜನವರಿಯಲ್ಲಿ ಪಂಜಾಬ್ನ ಪಠಾಣ್ಕೋಟ್ ವೈಮಾನಿಕ ನೆಲೆ ಮೇಲೆ ಪಾಕ್ನಿಂದ ಒಳನುಸುಳಿದ ಉಗ್ರರು ದಾಳಿ ನಡೆಸಿ 7 ಭದ್ರತಾ ಸಿಬ್ಬಂದಿಯನ್ನ ಕೊಂದ್ರು. ಅದಕ್ಕೂ ಗುಪ್ತಚರ ವೈಫಲ್ಯವೇ ಕಾರಣ ಆಗಿತ್ತು. ಕಾಶ್ಮೀರದ ಉರಿ ದಾಳಿ 2016ರ ಸೆಪ್ಟೆಂಬರ್ನಲ್ಲಿ ಜಮ್ಮು ಕಾಶ್ಮೀರದ ಉರಿ ಪ್ರದೇಶದಲ್ಲಿ ಪಾಕ್ ಉಗ್ರರು ಭಾರತೀಯ ಸೇನಾ ಶಿಬಿರಕ್ಕೆ ನುಗ್ಗಿ 19 ಯೋಧರನ್ನ ಹತ್ಯೆ ಮಾಡಿದ್ರು. ಗುಪ್ತಚರ ಇಲಾಖೆಗಳು ಮುಂಚಿತವಾಗಿ ಎಚ್ಚರಿಕೆಯನ್ನ ನೀಡಿದ್ದರೂ ಕ್ರಮ ಕೈಗೊಳ್ಳಿಲ್ಲ ಅನ್ನೋ ಆರೋಪಗಳಿವೆ. ಸೇನಾ ಶಿಬಿರದ ಭದ್ರತೆಯಲ್ಲಿ ಲೋಪಗಳಿದ್ವು. ಇದರಿಂದ ಸೇನೆಯಲ್ಲಿ ಆಕ್ರೋಶ ಹೆಚ್ಚಾಯಿತು. ಪುಲ್ವಾಮಾ ದಾಳಿ 2019ರ ಫೆಬ್ರವರಿಯಲ್ಲಿ ಜಮ್ಮು ಕಾಶ್ಮೀರದ ಪುಲ್ವಾಮಾ ದಾಳಿಯಂತೂ ಅತಿದೊಡ್ಡ ವೈಫಲ್ಯದ ಪರಿಣಾಮ. ಜೈಷೆ ಮೊಹಮ್ಮದ್ ಉಗ್ರರು ಸಿಆರ್ಪಿಎಫ್ ಯೋಧರು ಪ್ರಯಾಣ ಮಾಡ್ತಿದ್ದ ವಾಹನಗಳನ್ನು ಗುರಿಯಾಗಿಸಿಕೊಂಡು ನಡೆಸಿದ ಬಾಂಬ್ ದಾಳಿಯಲ್ಲಿ 40 ಯೋಧರು ಹತರಾದರು. ಗುಪ್ತಚರ ಇಲಾಖೆಗಳು ಐಇಡಿ ಸ್ಫೋಟವಾಗತ್ತೆ ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡಿದ್ರೂ ಕೂಡ ಕ್ರಮ ಕೈಗೊಳ್ಳಲಿಲ್ಲ ಅಂತ ಹೇಳಲಾಗತ್ತೆ. ಯೋಧರನ್ನ ಸೇನಾ ವಿಮಾನದಲ್ಲಿ ಕಳಿಸದೆ ರಸ್ತೆ ಮಾರ್ಗದಲ್ಲಿ ಕಳಿಸಿದ್ದು ದೊಡ್ಡ ಪ್ರಮಾದ ಆಗಿತ್ತು. ಪುಲ್ವಾಮಾ ದಾಳಿ ಬಳಿಕ ಬಾಲಾಕೋಟ್ ದಾಳಿ ನಡೆಸಿ ಅತಿದೊಡ್ಡ ಸಾಧನೆ ಅಂತ ಹೇಳ್ಕೊಳ್ಳೋದು ನಡೀತು. ಆದರೆ ಉಗ್ರರ ದಾಳಿ ಮಾತ್ರ ನಿಲ್ಲಲಿಲ್ಲ. 2017ರ ಅಮರ್ನಾಥ್ ಯಾತ್ರೆ ಮೇಲೆ ದಾಳಿ ನಡೀತು. 2018ರ ಸುಂಜ್ವಾನ್, ಸುಕ್ಮಾ ದಾಳಿಗಳು ಕೂಡ ನಡೆದವು. 370ನೇ ವಿಧಿಯನ್ನ ರದ್ದು ಮಾಡಿದ ಬಳಿಕ ಕಾಶ್ಮೀರದಲ್ಲಿ ಶಾಂತಿ ನೆಲೆಸುತ್ತೆ ಅಂತ ಹೇಳಲಾಯಿತು. ಆದರೆ ದಾಳಿಗಳು ಹೆಚ್ಚೇ ಆದವು. 2024ರ ಜೂನ್ನಲ್ಲಿ ರಿಯಾಸಿ ಜಿಲ್ಲೆಯಲ್ಲಿ ನಡೆದ ಬಸ್ ದಾಳಿಯಲ್ಲಿ 9 ಯಾತ್ರಿಕರನ್ನ ಕೊಲ್ಲಲಾಯಿತು. ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸುವ ಕೆಲವೇ ನಿಮಿಷಗಳ ಮೊದಲು ಈ ಭಯೋತ್ಪಾದಕ ದಾಳಿ ನಡೆದಿತ್ತು. ಪೂಂಚ್ನಲ್ಲಿ ವಾಯುಸೇನಾ ಕಾನ್ವಾಯ್ ಮೇಲೆ ದಾಳಿಯಾಯಿತು. ಪಹಲ್ಗಾಮ್ ದಾಳಿ 2025ರ ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಲಷ್ಕರ್ ಎ ತೊಯ್ಬಾ ಉಗ್ರರು 26 ಪ್ರವಾಸಿಗರನ್ನ ಕೊಂದು ಹಾಕಿದ್ರು. ಗುಪ್ತಚರ ಇಲಾಖೆಗಳು ಮುಂಚಿತವಾಗಿ ಮಾಹಿತಿಯನ್ನ ಪಡೆದಿದ್ರೂ ಕ್ರಮ ಕೈಗೊಳ್ಳಲಿಲ್ಲ ಅನ್ನೋದು ಬಯಲಾಯಿತು. 2014ರಿಂದ 2025ರ ಪಹಲ್ಗಾಮ್ ದಾಳಿವರೆಗೂ ದೊಡ್ಡ ಮಟ್ಟದ ಗುಪ್ತಚರ ವೈಫಲ್ಯಗಳು ನಡೆದಿವೆ ಅಂತ ವರದಿಗಳು ಹೇಳ್ತಾನೆ ಇವೆ. ಆದರೆ ಭದ್ರತಾ ಲೋಪಗಳ ಬಗ್ಗೆ ಸರ್ಕಾರ ಮಾತನಾಡೋದಿಲ್ಲ. ಬದಲಾಗಿ ಇಂತಹ ಘಟನೆಗಳು ನಡೆದಾಗಲೆಲ್ಲ ಗಮನವನ್ನ ಬೇರೆ ಕಡೆಗೆ ಸೆಳೆಯುವ ಕ್ಷುಲ್ಲಕ ವಿಷಯಗಳನ್ನ ಮುಂದೆ ತರಲಾಗುತ್ತೆ. ಕಳೆದ 11 ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಭಯೋತ್ಪಾದಕ ದಾಳಿಗಳನ್ನ ತಡೆಯೋಕೆ ಸಂಪೂರ್ಣವಾಗಿ ವಿಫಲವಾಗಿದೆ. ಸರ್ಜಿಕಲ್ ಸ್ಟ್ರೈಕ್, ಬಾಲಾಕೋಟ್ ದಾಳಿ, 370ನೇ ವಿಧಿಯನ್ನು ರದ್ದುಪಡಿಸೋದು ಮುಂತಾದ ಕ್ರಮಗಳೆಲ್ಲ ಬರೀ ರಾಜಕೀಯ ಪ್ರದರ್ಶನಗಳು ಅನ್ನೋ ಟೀಕೆಗಳಿವೆ. ಸೌತ್ ಏಷ್ಯಾ ಟೆರರಿಸಂ ಪೋರ್ಟಲ್ ವರದಿ ಪ್ರಕಾರ ಮೋದಿ ಮೂರನೇ ಅಧಿಕಾರಾವಧಿಯ ಮೊದಲ ವರ್ಷದಲ್ಲಿ ಭಯೋತ್ಪಾದಕ ಘಟನೆಗಳಲ್ಲಿ 51 ನಾಗರಿಕರು ಸಾವನ್ನಪ್ಪಿದ್ದಾರೆ. ಇದು ಅವರ ಮೊದಲ ಅಧಿಕಾರಾವಧಿಯ ಮೊದಲ ವರ್ಷದಲ್ಲಿನ, ಅಂತಂದ್ರೆ 2014 2015ರಲ್ಲಿ 24 ನಾಗರಿಕರ ಸಾವು ಮತ್ತು ಅವರ ಎರಡನೇ ಅಧಿಕಾರಾವಧಿಯಲ್ಲಿ ಮೊದಲ ವರ್ಷದಲ್ಲಿ ಅಂತಂದ್ರೆ 2019-20ರಲ್ಲಿ 33 ನಾಗರಿಕರ ಸಾವುಗಳಿಗೆ ಹೋಲಿಕೆ ಮಾಡಿದ್ರೆ ಗಮನಾರ್ಹ ಏರಿಕೆಯಾಗಿದೆ. ಇದು ಭಯೋತ್ಪಾದನಾ ನಿಗ್ರಹದ ವಿಷಯವಾಗಿ ಮೋದಿ ಸರ್ಕಾರದ ವೈಫಲ್ಯದ ಬಗ್ಗೆ ತೀವ್ರ ಕಳವಳವನ್ನು ಹುಟ್ಟುಹಾಕಿದೆ. ಇನ್ನು ಭದ್ರತಾ ಪಡೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಷ್ಟವನ್ನ ಕಂಡಿವೆ. ಮೋದಿ ಮೂರನೇ ಅಧಿಕಾರಾವಧಿಯ ಮೊದಲ ವರ್ಷದಲ್ಲಿ 35 ಭದ್ರತಾ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ.
ಇದು ಮೋದಿ ಮೊದಲ ಅವಧಿಯಲ್ಲಿನ ಮೊದಲ ವರ್ಷದ 51 ಮತ್ತು ಎರಡನೇ ಅವಧಿಯಲ್ಲಿನ ಮೊದಲ ವರ್ಷದ 46ಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ. ಈ ನಡುವೆ ಭದ್ರತಾ ಪಡೆಗಳ ಪ್ರತಿದಾಳಿಯಲ್ಲಿ 84 ಭಯೋತ್ಪಾದಕರನ್ನ ಹತ್ಯೆ ಮಾಡಲಾಗಿದೆ. ಇದು ನರೇಂದ್ರ ಮೋದಿ ಅವರ ಮೊದಲ ಅಧಿಕಾರಾವಧಿಯ ಮೊದಲ ವರ್ಷದಲ್ಲಿನ 109 ಮತ್ತು ಎರಡನೇ ಅವಧಿಯಲ್ಲಿನ 155ಕ್ಕೆ ಹೋಲಿಸಿದ್ರೆ ಕಡಿಮೆ. ಮತ್ತೊಂದು ಪ್ರಮುಖ ಆಂತರಿಕ ಭದ್ರತಾ ಕಳವಳ ಅಂತಂದ್ರೆ LW ಪ್ರೇರಿತ ಹಿಂಸಾಚಾರ. ಅದು ಇತ್ತೀಚೆಗೆ ತಗ್ಗುತ್ತಾ ಇದೆ. ಯಾಕಂದ್ರೆ ಈ ವರ್ಷ ನಕ್ಸಲ್ ಪೀಡಿತ ಜಿಲ್ಲೆಗಳ ಸಂಖ್ಯೆ ಏಪ್ರಿಲ್ 2018ರಲ್ಲಿ 90 ಇದ್ದಿದ್ದು ಏಪ್ರಿಲ್ 2025ರಲ್ಲಿ 38ಕ್ಕೆ ಇಳಿದಿದೆ. ಹೆಚ್ಚು ಪೀಡಿತ ಜಿಲ್ಲೆಗಳ ಸಂಖ್ಯೆಯು 12ರಿಂದ 6ಕ್ಕೆ ಇಳಿದಿದೆ. ಇವುಗಳಲ್ಲಿ ಛತ್ತೀಸ್ಗಢದ 4 ಜಿಲ್ಲೆಗಳಾದ ಬಿಜಾಪುರ, ಕಾಂಕೇರ್, ನಾರಾಯಣಪುರ ಮತ್ತು ಸುಕ್ಮಾ, ಜಾರ್ಖಂಡ್ನ ಪಶ್ಚಿಮ್ ಸಿಂಗ್ ಭೂಮ್ ಮತ್ತು ಮಹಾರಾಷ್ಟ್ರದ ಗಡ್ಚಿರೋಲಿ ಜಿಲ್ಲೆಗಳು ಸೇರಿವೆ. ಈಶಾನ್ಯದಲ್ಲಿ ಮಣಿಪುರ 2023ರ ಮೇ 3ರಿಂದ ಸುಮಾರು 2 ವರ್ಷಗಳ ಕಾಲ ಜನಾಂಗೀಯ ಘರ್ಷಣೆಯಿಂದಾಗಿ ಹೊತ್ತಿ ಉರಿಯಿತು. 250 ಜನ ಪ್ರಾಣ ಕಳ್ಕೊಂಡಿದ್ದಾರೆ ಮತ್ತು ರಾಜ್ಯದಲ್ಲಿ ಉದ್ವಿಗ್ನತೆಯನ್ನು ತಗ್ಗಿಸೋಕೆ ಮೋದಿ ಸರ್ಕಾರ ವಿಫಲವಾಗಿರುವ ಬಗ್ಗೆ ಕಟು ಟೀಕೆ ಮತ್ತು ವಿಮರ್ಶೆ ಹಾಗೆ ಆರೋಪಗಳಿವೆ. 2014ರಲ್ಲಿ ಅಧಿಕಾರಕ್ಕೆ ಬಂದ ನಂತರ ನರೇಂದ್ರ ಮೋದಿ ಸರ್ಕಾರ ಆಂತರಿಕ ಭದ್ರತೆ ತನ್ನ ಪ್ರಮುಖ ಆದ್ಯತೆಗಳಲ್ಲಿ ಒಂದು ಅಂತ ಹೇಳ್ಕೊಳ್ತು. ಕಳೆದ ದಶಕದಲ್ಲಿ LWE ಹಿಂಸಾಚಾರ ಗಮನಾರ್ಹವಾಗಿ ಕಡಿಮೆಯಾಗಿದೆ. ಮಾವೋವಾದಿಗಳ ದಮನದಲ್ಲಿ ಮೋದಿ ಸರ್ಕಾರಕ್ಕಿದ್ದ ಒಂದು ಅನುಕೂಲತೆ ಅಂತಂದ್ರೆ UPA ಸರ್ಕಾರದ ನೀತಿ. ಏಪ್ರಿಲ್ 2006ರಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಕ್ಸಲಿಸಂ ಅನ್ನ ಭಾರತದ ಏಕೈಕ ಅತಿದೊಡ್ಡ ಆಂತರಿಕ ಭದ್ರತಾ ಸವಾಲು ಅಂತ ಹೇಳಿದ್ರು ಮತ್ತು ಅವರ ಸರ್ಕಾರ ಆಗಲೇ ಮಾವೋವಾದಿಗಳನ್ನ ಅವರ ಭದ್ರಕೋಟೆಗಳಲ್ಲೇ ಮಣಿಸೋಕೆ ಸಜ್ಜಾಗಿತ್ತು. 2014ರ ಹೊತ್ತಿಗೆ ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತು ಬಿಹಾರ ಹಾಗೂ ಒಡಿಶಾದಂತಹ ರಾಜ್ಯಗಳಲ್ಲಿ ಮಾವೋವಾದ ಬಹುತೇಕ ಮುಗಿದಿತ್ತು ಅಥವಾ ಕೊನೆ ಹಂತಕ್ಕೆ ತಲುಪಿತ್ತು. ಆಂಧ್ರಪ್ರದೇಶ ಅದಾಗಲೇ ಅವರನ್ನ ಹೊರಹಾಕಿತ್ತು. NDA ಸರ್ಕಾರ ಮಾವೋವಾದಿಗಳ ವಿರುದ್ಧ ಅಂತಿಮ ದಮನದ ಕೆಲಸ ಪ್ರಾರಂಭಿಸಿತು. ಛತ್ತೀಸ್ಗಢದ ಬಸ್ತಾರ್ ಮತ್ತು ಮಹಾರಾಷ್ಟ್ರದ ಗಡ್ಚಿರೋಲಿಯಂತಹ ಪ್ರಮುಖ ಮಾವೋವಾದಿ ಪ್ರದೇಶಗಳಲ್ಲಿ ಗುಪ್ತಚರ ಆಧಾರಿತ ಕಾರ್ಯಾಚರಣೆಗಳನ್ನು ಮಾತ್ರವಲ್ಲದೆ ರಾಜ್ಯ ಪೊಲೀಸ್ ಪಡೆಗಳನ್ನು ಆಧುನೀಕರಿಸಿ ಮಾವೋವಾದಿಗಳ ವಿರುದ್ಧ ಹೋರಾಡೋಕೆ ಸಜ್ಜುಗೊಳಿಸಿತು. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಸರ್ಕಾರ ಸಾರ್ವಜನಿಕ ಸುವ್ಯವಸ್ಥೆ ವಿಷಯದಲ್ಲಿ ಯಶಸ್ವಿಯಾದಂತೆ ಕಂಡರೂ ವಿದೇಶಿ ಭಯೋತ್ಪಾದಕರ ಒಳನುಸುಳುವಿಕೆ ಮುಂದುವರೆದಿದೆ. ನಾಗರಿಕರನ್ನ ಗುರಿಯಾಗಿಸಲಾಗಿದೆ ಮತ್ತು ಜಮ್ಮುವಿನಲ್ಲಿ ಭಯೋತ್ಪಾದನೆ ಮತ್ತೆ ಹೆಡೆಯಾಡಿಸ್ತಾ ಇದೆ. ಗೃಹ ಸಚಿವ ಅಮಿತ್ ಶಾ 370ನೇ ವಿಧಿ ಕಾಶ್ಮೀರದಲ್ಲಿ ಭ್ರಷ್ಟಾಚಾರ ಮತ್ತು ಪ್ರತ್ಯೇಕತಾವಾದವನ್ನು ಹುಟ್ಟುಹಾಕಿದೆ ಮತ್ತು ಭಯೋತ್ಪಾದನೆ ಕೊನೆಗೊಳಿಸೋಕೆ ಅದನ್ನು ತೆಗೆದುಹಾಕೋದು ಬಹಳ ಮುಖ್ಯ ಅಂತ ಪ್ರತಿಪಾದಿಸಿದ್ರು. ಅದನ್ನು ತೆಗೆದುಹಾಕಿದ ನಂತರವೂ ಅಲ್ಲಿ ಭಯೋತ್ಪಾದನೆಯನ್ನ ಇಲ್ಲವಾಗಿಸೋದು ಮೋದಿ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಆಪರೇಷನ್ ಸಿಂಧೂರ್ ಸೇರಿದಂತೆ ಸರ್ಕಾರದ ಹೊಸ ಸೈದ್ಧಾಂತಿಕ ಪ್ರತಿಕ್ರಿಯೆ ಭಯೋತ್ಪಾದನೆ ಎದುರಿಸೋಕೆ ದೃಢ ನಿಶ್ಚಯದ ಪ್ರಯತ್ನವನ್ನ ಪ್ರತಿಬಿಂಬಿಸುತ್ತೆ ಅನ್ನೋದು ಸತ್ಯ. ಆದರೆ ಹೆಚ್ಚು ತರಬೇತಿ ಪಡೆದ ಭಯೋತ್ಪಾದಕರ ತಂತ್ರಗಳು ರಾಷ್ಟ್ರದ ಭದ್ರತಾ ವ್ಯವಸ್ಥೆ ಬಗ್ಗೆ ಗಂಭೀರ ಕಳವಳಗಳನ್ನು ಹುಟ್ಟುಹಾಕಿವೆ ಅಂತ ವಿಶ್ಲೇಷಕರು ಅಭಿಪ್ರಾಯ ಪಡ್ತಾರೆ. ಈಗ ದೆಹಲಿಯ ಕೆಂಪುಕೋಟೆ ಸಮೀಪದ ಮೆಟ್ರೋ ಸ್ಟೇಷನ್ ಮುಂಭಾಗ ಜರುಗಿರುವ ಭಯಾನಕ ಸ್ಫೋಟದಲ್ಲಿ 13 ಮಂದಿ ಸಾವಿಗೀಡಾಗಿದ್ದು ಹಲವರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಬಾಂಬ್ ಸ್ಫೋಟದ ಈ ಕೃತ್ಯ ಅತ್ಯಂತ ಖಂಡನೀಯ ಮತ್ತು ಕಳವಳಕಾರಿ. ಈ ಪ್ರಕರಣದ ಹಿಂದೆ ಯಾರೇ ಇದ್ರೂ ಅವರನ್ನ ಹಿಡಿದು ಶಿಕ್ಷೆಯನ್ನು ವಿಧಿಸಲೇಬೇಕು. ಆದರೆ ತನಿಖೆ ಪಾರದರ್ಶಕವಾಗಿರಬೇಕು ಅನ್ನೋದು ಅಷ್ಟೇ ಮುಖ್ಯ.
ದೆಹಲಿ ಸ್ಫೋಟದ ಹಿನ್ನೆಲೆಯಲ್ಲಿ ಎರಡು ವಿಷಯಗಳನ್ನ ಗಮನ ಇಟ್ಟು ನೋಡಬೇಕು. ಮೊದಲನೇದಾಗಿ, ದೆಹಲಿಯ ಕೆಂಪುಕೋಟೆ ಪ್ರದೇಶವನ್ನ ದಾಳಿಯ ಕೇಂದ್ರವಾಗಿ ಆರಿಸಿಕೊಳ್ಳಲಾಗಿರೋದು. ಅದಕ್ಕಿರುವ ಐತಿಹಾಸಿಕ ಮಹತ್ವದ ದೃಷ್ಟಿಯಿಂದ ಕೆಂಪುಕೋಟೆ ದೇಶದ ಸಾರ್ವಭೌಮ ಬಲದ ಸಂಕೇತದಂತಿದೆ. ಅಲ್ಲಿ ದಾಳಿ ಆಯಿತು ಅನ್ನೋದು ಇಡೀ ದೇಶದ ಆತ್ಮಬಲವನ್ನ ನಡುಗಿಸುವ ಉದ್ದೇಶದ್ದೂ ಆಗಿರ್ಬೋದು. ಒಂದು ಕಡೆ ಈ ಅಂಶ ಮುಖ್ಯವಾಗ್ತಿರುವಾಗ ಇನ್ನೊಂದು ಕಡೆ ಆ ಸ್ಫೋಟ ನಡೆದ ಮೇಲೂ ಮೋದಿ ಭೂತಾನ್ ಭೇಟಿಗೆ ಹೋದ್ರು ಅನ್ನೋದು ವಿಚಿತ್ರವಾಗಿದೆ. ಮತ್ತದರ ಬಗ್ಗೆ ಟೀಕೆಗಳು ಸಾಕಷ್ಟು ಬಂದಿವೆ. ಇಲ್ಲಿ ದಾಳಿ ನಡೆದಿರುವಾಗ ಅವರು ಅಲ್ಲಿಗೆ ಹೋದ್ರು ಮತ್ತು ಅಲ್ಲಿಂದ ಭಯೋತ್ಪಾದನೆ ವಿರುದ್ಧ ಅಬ್ಬರದ ದನಿಯಲ್ಲಿ ಮಾತಾಡಿದ್ರು. ಪಹಲ್ಗಾಮ್ ದಾಳಿ ಆದಾಗ್ಲೂ ಕೂಡ ಇದೇ ಮೋದಿ ವಿದೇಶ ಪ್ರವಾಸವನ್ನ ಮೊಟಕುಗೊಳಿಸಿ ಬಂದರಾದ್ರೂ ಸೀದಾ ಹೋಗಿದ್ದು ಚುನಾವಣೆ ನಡೆಯಲಿದ್ದ ಬಿಹಾರದ ಮಧುಬನಿಗೆ. ಅಲ್ಲಿ ನಿಂತು ಅವರು ಭಯೋತ್ಪಾದನೆ ವಿರುದ್ಧ ಗುಡುಗಿದ್ರು. ಆದರೆ ಅದಾದ ನಂತರವೂ ದಾಳಿಗಳು ನಿಲ್ಲಿಲ್ಲ. ಈಗ ಮತ್ತೆ ಗುಡುಗಿದ್ದಾರೆ. ಅಮಾಯಕರ ಪ್ರಾಣ ತೆಗೆಯುವ, ಅದೇ ಅಮಾಯಕರ ಬದುಕನ್ನೇ ಕಸಿಯುವ ಇಂತಹ ಯಾವ ದಾಳಿಗಳು ನಡೆದಿರಲಿ ಅನ್ನೋದು ಇಡೀ ದೇಶದ ಪ್ರಾರ್ಥನೆಯೇ ಆಗಿರುತ್ತೆ. ಆದರೆ ಒಂದು ಸರ್ಕಾರ ದೃಢ ಇಚ್ಛಾಶಕ್ತಿಯೊಂದಿಗೆ ನಿಲ್ಲದೆ ಹೋದರೆ, ರಾಜಕೀಯವನ್ನ ಮೀರಿ ಇದನ್ನ ತನ್ನ ಕರ್ತವ್ಯವಾಗಿ ತೆಗೆದುಕೊಳ್ಳದೆ ಹೋದರೆ, ಭಯೋತ್ಪಾದನೆ ವಿರುದ್ಧದ ಯಾವುದೇ ಮಾತುಗಳು ಆ ಹೊತ್ತಿನ ರಾಜಕೀಯ ಹಸಿವನ್ನ ತಣಿಸುವ ಅಬ್ಬರ ಮಾತ್ರವಾಗಿಯೇ ಉಳಿಯತ್ತೆ ಅನ್ನೋದು ಕಟು ಸತ್ಯ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.